Hi friends, welcome back to our channel. ಇವತ್ತು ನವರಾತ್ರಿಯ ನಾಲ್ಕನೇ ದಿನ ಕೂಷ್ಮಾಂಡ ದೇವಿಯ ಆರಾಧನೆ. ಇವತ್ತು ನಾನು ಸಂಜೆ ಟೈಮಲ್ಲಿ ದೇವ್ರ ಹತ್ರ ಎಲ್ಲ ಕ್ಲೀನ್ ಮಾಡಿಕೊಂಡು ದೇವರಿಗೆ ಹಳದಿ ಮತ್ತು ಕನಕಾಂಬರ ಹೂವು, ದಾಸವಾಳ ಹೂವದಿಂದ ಅಲಂಕಾರನ ಮಾಡಿಕೊಂಡೆ. ಅದಾದ ನಂತರ ನಾನು ದೇವರಿಗೆ ಇವತ್ತು ನೈವೇದ್ಯಕ್ಕೆ ಅಂತ ನಾನು ಬೆಲ್ಲ ಹಾಕಿರೋವಂಥ ನೈವೇದ್ಯನ ಅರ್ಪಿಸಬೇಕು ಅಂತ ಹೇಳಿದ್ರಿಂದ ನಾನು ಇಲ್ಲಿ ಸಜ್ಜಿಗೆಯನ್ನು ಮಾಡ್ಕೊಳ್ತಾ ಇದ್ದೀನಿ. ಬೆಲ್ಲ ಹಾಕಿ ಸಿಂಪಲ್ಲಾಗಿ ಒಂದು ಸಜ್ಜಿಗೆಯನ್ನು ನಾನು ದೇವರ ನೈವೇದ್ಯಕ್ಕೆ ಅಂತ ರೆಡಿ ಮಾಡಿಕೊಂಡೆ. ನೋಡ್ತಾ ಇದ್ದೀರಾ ಯಾವ ರೀತಿ ಮಾಡ್ಕೊತಾ ಇದ್ದೀನಿ, ಬೇಗ ಬೇಗ ಮಾಡಿಕೊಂಡೆ ಇವತ್ತು. ಮತ್ತು ಇವತ್ತಿನ ಪೂಜಾ ಸಮಯ ಹೇಳಿದ್ದಿದ್ದು 6:14ರಿಂದ 6:40ರ ಒಳಗಡೆ ಪೂಜಾ ಸಮಯ ಹೇಳಿದರು. ಸೊ ಹಾಗಾಗಿ ನಾನು ಬೇಗ ಪ್ರಸಾದನ ತಯಾರು ಮಾಡಿಕೊಂಡು ಇಲ್ಲಿ ಪೂಜೆನ ಶುರು ಮಾಡಿಕೊಂಡೆ. ನೋಡ್ತಾ ಇದ್ದೀರಾ, ಇಲ್ಲಿ ನಾನು ದೇವರ ಪೂಜೆನ ಮಾಡಿಕೊಂಡು ತುಪ್ಪದ ಆರತಿ, ಧೂಪ ಎಲ್ಲವನ್ನು ಮಾಡಿಕೊಂಡು ಇವತ್ತು ಹೊಸಲಿಗೆ ಈ ರೀತಿ ಅಲಂಕಾರ ಮಾಡಿಕೊಂಡಿದ್ವಿ. ಇದಾಗಿತ್ತು ನನ್ನ ನವರಾತ್ರಿಯ ನಾಲ್ಕನೇ ದಿನದ ಕೂಷ್ಮಾಂಡ ದೇವಿಯ ಆರಾಧನೆ. ವ್ಲಾಗ್ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ.